ನಿಮಗೆ ಗೊತ್ತು, ಕಾರಟಗಿಯಲ್ಲಿ ಚಾಪಮ್ಮ ಅಂತ ಇದ್ರು. ಅವ್ರು ತಿಂದ ಎಂದನ್ನ ತಿಂತ ಇದ್ರು ಜನ. ನಾನು ಅಲ್ಲಿಗೆ ಬಂದು ಆ ಸತ್ಯ ತೋರಿಸ್ಕೊಟ್ಟೆ. ಇಲ್ಲೇ ಕಾರಟಗಿ ಪಕ್ಕ ಹೊಸಕೆ ಹೊಸಳ್ಳಿ ಇಡೀ ಊರೂರೇ ಹಾವು ಬಂದು ಕಚ್ಕೊಂಡು ಸಾಯ್ತಾ ಇದ್ರು, ಮಾಸ್ ಹಿಸ್ಟೀರಿಯಾಕ್ಕೊಳಗಾಗಿದ್ರು. ಆದ್ರೆ ಬಯಲು ಮಾಡಿದ್ದೇನೆ. ಇದೇ ಹಟ್ಟಿಗೆ ಬಂದೆ, ಮನೆ ಮೇಲೆ ಕಲ್ಲುಗಳು ಬೀಳ್ತಿತ್ತು. ಮಸ್ಕಿಗೆ ಬಂದೆ, ಮನೆ ಮೇಲೆ ಬೆಂಕಿ ಕಕ್ಕಸ್ ಬೀಳ್ತಿತ್ತು. ಅದು ಹೇಗ್ ಬೀಳ್ತಿತ್ತು ಅಂತ ಕಂಡಿಡ್ಕೊಟ್ಟೆ. ಒಂದೊಂದೇ ಬಿಚ್ಚಿ ಬಿಚ್ಚಿ ಹೇಳ್ತಾ ಹೋಗ್ತೇನೆ. ಇಲ್ಲಿ ಏನ್ ಮಾಡ್ತಾರೆ, ಕೈ ಮೇಲೆ ಹಿಂಗ್ ಕರ್ಪೂರ ಇಟ್ಕೊಳ್ತಾರೆ. ಇಲ್ಲಿ ಅಮ್ಮದಿರು ಬರೋದು ಜಾಸ್ತಿ ಅಪ್ಪದಿರಿಗೆ. ಯಾವ ಅಪ್ಪ ಇಡ್ತಾನೆ, ಕೈ ಮೇಲೆ ಕರ್ಪೂರ ಇಟ್ಕೊಳ್ತಾನೆ, ಮಗನೇ ಅಂತ ಕರೀತಾನೆ. ಅಮ್ಮ ಅಂತ ಹೋಗಿ ನಾವು ಕಾಲಿಗೆ ಬೀಳ್ತೀವಿ. ಹುಟ್ಟಿಸಿದ ತಂದೆ ತಾಯಿಗಳ ಕಾಲಿಗೆ ನಾವು ಬೀಳಲ್ಲ ರೀ, ಈ ಢೋಂಗಿಗಳ ಕಾಲಿಗೆ ಬೀಳ್ತೀವಿ. ಇದು ನಮ್ಮ ಸಂಸ್ಕೃತಿನಾ? ಇದು ನಮ್ಮ ನಂಬಿಕೆನಾ? ಕೈ ಮೇಲೆ ಕರ್ಪೂರ ಉರ್ಸ್ಕೊಂಡ್ಬಿಟ್ರೆ ದೇವ್ರು ಬರುತ್ತೆ ಅಂತ ಹೇಳ್ತಾರೆ, ಸಾಧ್ಯನಾ ಅದು? ಯೋಚನೆ ಮಾಡಿ, ಯೋಚನೆ ಮಾಡಿ. ಹಾಗಾದ್ರೆ ಕೆಂಡದ ಮೇಲೆ ನಡೆದು ಬಿಟ್ರೆ, ಕೈ ಮೇಲೆ ಕರ್ಪೂರ ಉರ್ಸ್ಕೊಂಡ್ರೆ ದೇವ್ರು ಬರುತ್ತೆ ಅನ್ನೋದಾಗಿದ್ರೆ ಅವ್ರೇ ಯಾಕ್ರಿ ನಮ್ಮನ್ ದುಡ್ಡು ಕೇಳಬೇಕು? ಪ್ರಶ್ನೆ ಮಾಡಿ ಮಕ್ಕಳೇ. ಅವರೇ ದೇವರು, ಅವ್ರೇನ್ ಬೇಕಾದ್ರೂ ಮಾಡ್ಬೋದು. ನಮ್ಮನ್ನ ಯಾಕೆ ಸೀರೆ ಕೊಡು ಅಂತ ಕೇಳ್ತಾರೆ ಅವರು? ನಮ್ಮನ್ನ ಯಾಕೆ ದುಡ್ಡು ಕೊಡು ಅಂತ ಕೇಳ್ತಾರೆ? ಇಲ್ಲ, ಅದ್ರ ಹಿಂದೆ ಒಂದು ಸೈನ್ಸ್ ಇದೆ. ಅದು ಹೇಗಿದೆ? ಈ ಹುಡುಗಿನ ಇಲ್ಲಿ ಕೂರ್ಸಿದ್ದೀನಿ, ಕುತ್ಕೊಳ್ಳಮ್ಮ. ಎರಡೂ ಕೈ ಮೇಲೆತ್ತು, ಹೀಗೆ ಕೈ ನೇರವಾಗಿ ಹಿಂಗಿರ್ಲಿ, ಆರಾಮಾಗಿರ್ಲಿ, ಹಿಂಗಿರಮ್ಮ, ಬಿಡು, ಆರಾಮಾಗಿ ಕುತ್ಕೋ. ಮಕ್ಕಳೇ ಈ ಕಡೆ ನೋಡಿ, ಮಕ್ಕಳೇ ಈ ಕಡೆ ನೋಡಿ, ಇವ್ರಿಗೆ ಅಮ್ಮ ಬರುತ್ತೆ. ನೀವ್ಯಾರು ಇನ್ ಸ್ಕೂಲ್ಗೆ ಹೋಗ್ಬೇಡಿ, ಯಾ ಹಂಗೆ ಅಳ್ಳಾಡ್ಸ್ಬೇಡಮ್ಮ. ತೇಜು ಬಾಮ್ಮ ಈ ಕಡೆ. ಹಾಕಿ ಕ್ಲಾಪ್ಸ್, ಹಾಕಿ ಕ್ಲಾಪ್ಸ್. ಎಷ್ಟು ಚೆನ್ನಾಗಿ ಉರಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಉರಿತಾ ಇದೆ. ಇದೇ ಹುಡುಗಿ, ಇದೇ ಹುಡುಗಿ ಶಾಲೆಗೆ ಹೋದ್ರೆ ಈ ರೀತಿ ಉರಿಸ್ಕೊಂಡ್ರೆ ಆ ಮೇಷ್ಟ್ರ ಈ ಹುಡುಗಿ ಕಾಲಿಗೆ ಬೀಳ್ತಾರೆ, ಆ ಮೇಷ್ಟ್ರ ಇವ್ರ ಕಾಲಿಗೆ ಬೀಳ್ತಾರೆ. ಯೋಚನೆ ಮಾಡಿ, ನಿಮ್ ಕೈಲಿದೆ ಯೋಚನೆ ಮಾಡೋದು. ತಲೆ ಮೇಲೆ ಕರ್ಪೂರ ಉರ್ಸ್ಕೊಂಡ್ರೆ ಆ ಕೈ ಮೇಲೆ ಕರ್ಪೂರ ಉರ್ಸ್ಕೊಂಡ್ರೆ ದೇವ್ರು ಬರುತ್ತಾ? ಇಲ್ಲ. ದೇವ್ರು ಬಂತೆ ನಮ್ಮ ನಿನ್ಗೆ? ಹೇಳೋ ಜೋರಾಗೆ ಮಾತಾಡು. ದೇವ್ರು ಬಂತ? ಮೈಕ್ ಕೊಡ್ರಿ, ಇನ್ನೊಂದು ಸ್ಟ್ಯಾಂಡ್ ಮೈಕ್ ಕೊಡ್ರಿ. ಇಲ್ಲ ಸ್ನೇಹಿತರೆ, ಇಲ್ಲಿ ಒಂದ್ ಸಣ್ಣ ಸ್ಮಾಲ್ ನಮಗೆ ಇನ್ನೇನಾರ ಮೈ ಮೇಲೆ ದೆವ್ವ ಬಂತ?
ಇಲ್ಲ ಸರ್. No sir.
ಹಾಗಾದ್ರೆ ಇದೇ ರೀತಿ ನಿನ್ ಕೈ ಸ್ಕೂಲಲ್ಲಿ ಹಿಂಗ್ ಮಾಡ್ಕೊಂಡು ಹಿಂಗ್ ಅಂದ್ಬಿಟ್ರೆ ಏನಂತಾರೆ ನಿಮ್ಮ ಮೇಷ್ಟ್ರು?
ಏನಿಲ್ಲ ಸರ್.
ಮೇಷ್ಟ್ರೆ ಕಾಲಿಗೆ ಬೀಳ್ತಾರೆ.
Yes sir.
ಹೇಳಿ ಎಸ್ ಸರ್ ಅಂತಾಳ ಅವಳು. ನಮ್ಮ ವ್ಯವಸ್ಥೆ ಆಗಿದೆ. ಇಲ್ಲ ನೋಡಿ, ಇಲ್ಲಿ ಕೈ ಮೇಲೆ ಕರ್ಪೂರ ತರೋದ್ಕಿಂತ ಮುಂಚೆ ಅರ್ಧ ಭಾಗ ಕರ್ಪೂರವನ್ನು ನೀರಲ್ಲಿ ನೆನೆಸಿರ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾವಾಗ ಈಗ ಅರ್ಧ ಭಾಗ ಕೈನಲ್ಲಿ ಕರ್ ಕರ್ಪೂರ ನೀರಲ್ಲಿ ನೆಂದಿರುತ್ತೆ, ಇದು ಲಿಕ್ವಿಡ್ ಆಗಲ್ಲ. ಗ್ಯಾಸ್ ಶಾಖ ಕೊಟ್ರೆ ಇದು ಗ್ಯಾಸ್ ಆಗುತ್ತೆ, ಮೇಲ್ಗಡೆ ಉರಿತಾ ಇರುತ್ತೆ. ನಮ್ಮ ಮನಸ್ಸಿನಲ್ಲಿ ಅನ್ನುತ್ತೆ, ಏನು ನಮ್ಮ ಕೈ ಮೇಲೆ ಕರ್ಪೂರ ಉಡಿಸ್ಕೊಂಡ್ರೆ ಸುಡುತ್ತೆ ಸುಡುತ್ತೆ ಅಂತ ಒಳ ಮನಸ್ಸು ಹೇಳ್ತಾ ಇರುತ್ತೆ. ಇವಳಿ ಸುಡ್ತಾ ಇಲ್ಲ ಅಂದ್ರೆ ಇವಳು ಯಾವುದೋ ಶಕ್ತಿ ಇದೆ, ಅಮ್ಮ ಬಂದಿದೆ, ಅಪ್ಪ ಬಂದಿದೆ. ಯಾವಪ್ಪ ಬರ್ತಾರ್ರಿ? ಯಾರು ಬರಲ್ಲ. ಎಷ್ಟು ಚೆನ್ನಾಗಿ. ಅಷ್ಟೇ ಅಲ್ಲ, ಕೈ ಮೇಲೆ ನಾಲಿಗೆ ಮೇಲೆ ಕರ್ಪೂರ ಉರಿಸ್ಕೋತಾರೆ. This is science.